ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಸುಗ್ರೀವನು ನಿನ್ನಂತೆ ಕಷ್ಟದಲ್ಲಿರುವುದರಿಂದ ಅವನು ನಿನಗೆ ಒಳ್ಳೆಯ ಸ್ನೇಹಿತನೂ ಆಗುತ್ತಾನೆ. ಖಂಡಿತವಾಗಿಯೂ ಸೀತೆಯನ್ನು ಹುಡುಕಲು ನಿನಗೆ ನೆರವಾಗುತ್ತಾನೆ.
ಸಾಕು! ನನ್ನ ಕ್ಷೇಮಕ್ಕಾಗಿ ನೀವು ಚಿಂತಿಸುವ ಅಗತ್ಯವಿಲ್ಲ. ನನಗೆ ಬೇಕಾದ್ದನ್ನು ಪಡೆಯುವ ಸ್ವಾತಂತ್ರ್ಯ ನನಗಿದೆ. ಆ!
ಈಗ ನನಗೆ ತೋಚುತ್ತಿರುವ ಪರಿಹಾರವೆಂದರೆ ಇಲ್ಲಿರುವ ಸೀತೆಗೆ ರಾವಣನಿಂದ ಯಾವುದೇ ರೀತಿ ಅಪಚಾರವಾಗದಂತೆ ನಾವು ನೋಡಿಕೊಳ್ಳಬೇಕು. ಹಾಗೆ ಮಾಡು ಮಗಳೇ. ರಾಮನ ಆಕ್ರೋಶಕ್ಕೆ ಗುರಿಯಾಗಿ ನಮ್ಮ ಈ ಲಂಕೆ ನಾಶವಾಗದೆ ಉಳಿಯಬೇಕಾದರೆ ನಾವು ಈ ಕಾರ್ಯವನ್ನು ಮಾಡಲೇಬೇಕು. ಹೋಗಿ ಬಾ ಮಗಳೇ, ನಿನಗೆ ಶುಭವಾಗಲಿ.
ಬರುವನೆಂದಿಗೆ ರಾಮ ಜನಪ್ರೇಮ ವರಸು ಗುಣಧಾಮ ಶ್ರೀರಾಮ.
ಮಾತೆ, ಜಗದ ಪುಣ್ಯವೇ ಹಣ್ಣಾದಂತೆ ಭಕ್ತಿ ಭಾವದಿಂದ ತುಂಬಿ ತುಳುಕುತ್ತಿರುವ ನಿನ್ನನ್ನು ಕಂಡು ನನ್ನ ಪರಿತಾಪವೆಲ್ಲ ಶಾಂತವಾದಂತೆ ಭಾಸವಾಗುತ್ತಿದೆ. ಯಾರು ನೀನು?
ಮಗು, ನಾನು ಮತಂಗ ಮುನಿಗಳ ಶಿಷ್ಯೆ, ಶಬರಿ ಎಂದು ನನ್ನ ಹೆಸರು.
ಅರಣ್ಯದ ಏಕಾಂತದಲ್ಲಿ ಈ ಆಶ್ರಮದಲ್ಲಿ ಒಂಟಿಯಾಗಿರುವುದೇಕೆ ಮಾತೆ?
ಕಾಯುತ್ತಿದ್ದೇನೆ, ಎಷ್ಟೋ ವರ್ಷಗಳಿಂದ ಕಾಯುತ್ತಲೇ ಇದ್ದೇನೆ. ಪ್ರತಿದಿನ ಎಂದು ಬಂದಾನು, ಈಗ ಬಂದಾನು ಎಂದು ನಿರಂತರ ನಿರೀಕ್ಷೆಯಲ್ಲಿ ನನ್ನ ಆಯುಷ್ಯವೇ ಕಳೆದು ಹೋಗುತ್ತಿದೆ.
ಯಾರಿಗಾಗಿ ಈ ನಿರೀಕ್ಷೆ ಮಾತೆ?
ನನ್ನ ದೈವ, ನನ್ನ ಆತ್ಮೋದ್ಧಾರಕ ಆ ದಶರಥ ಪುತ್ರ ರಾಮಚಂದ್ರನಿಗಾಗಿ ನನ್ನ ನಿರೀಕ್ಷೆ. ನಿನ್ನನ್ನು ನೋಡಿದರೆ ನನ್ನ ನಿರೀಕ್ಷೆ ಸಫಲವಾಯಿತೇನೋ ಎನ್ನಿಸುತ್ತಿದೆ. ನನ್ನ ಕಣ್ಣೆದುರು ಸಾಕ್ಷಾತ್ ರಾಮಚಂದ್ರನೇ ನಿಂತಿದ್ದಾನೇನೋ ಎಂದು ಭಾಸವಾಗುತ್ತಿದೆ. ಇದು ನಿಜವೇ?
ಹೌದು ಮಾತೆ, ಶಬರಿ ಮಾತೆಗೆ ದಶರಥ ಪುತ್ರ ರಾಮಚಂದ್ರ ತನ್ನ ಸೋದರನೊಂದಿಗೆ ತಮಗೆ ನಮಸ್ಕರಿಸುತ್ತಾನೆ.
ರಾಮ, ರಾಮ, ರಾಮಚಂದ್ರ, ನನ್ನ ದೈವ, ಬಂದೆಯ ಬಂದೆಯ ಮಗು. ಕಡೆಗೂ ನನ್ನ ಮೇಲೆ ಕರುಣೆ ಇಟ್ಟು ನನಗೆ ದರ್ಶನ ಭಾಗ್ಯ ನೀಡಿದೆಯಾ ತಂದೆ?
ತಂದೆಯವರು ಹೇಳಿದ್ದು ನಿಜ. ಸಾಧ್ವಿಯಾದ ಸೀತೆ ಇರುವ ಸ್ಥಿತಿಯನ್ನು ನೋಡಿದರೆ ಸಂಕಟವಾಗುತ್ತದೆ. ಮಹಾಪರಾಕ್ರಮಶಾಲಿಯಾದ ಪತಿ ಇದ್ದರೂ ರಾಕ್ಷಸಿಯರ ನಡುವೆ ಚಿಂತಾಜನಕ ಪರಿಸ್ಥಿತಿಯಲ್ಲಿರುವುದನ್ನು ಕಂಡು ವಿಷಾದವಾಗುತ್ತದೆ. ಪಾಪ, ಹೆದರಿರುವ ಸೀತೆಗೆ ನಾನು ಧೈರ್ಯ ಹೇಳಬೇಕು. ನಿಲ್ಲಿ!
ಓಹೋ, ಇವಳೇನಾ ಸೀತೆ? ಇವಳು ಮಹಾ ಹಠಮಾರಿಯಂತೆ, ನಮ್ಮ ಪ್ರಭುಗಳ ಕೋರಿಕೆಯನ್ನೇ ತಿರಸ್ಕರಿಸುತ್ತಿರುವಳಂತೆ.
ಹೌದು ತ್ರಿಜಟೆ, ಇವಳೇ ಅವಳು. ನಮ್ಮ ಪ್ರಭುವಿನ ಕೋರಿಕೆಯನ್ನು ತಿರಸ್ಕರಿಸಿ ಇನ್ನೂ ಬದುಕಿದ್ದಾಳೆ, ಅದೇ ಆಶ್ಚರ್ಯ.
ಹೌದು ಹೌದು, ಇಂಥ ದಿಟ್ಟ ಹೆಣ್ಣನ್ನು ನಾನು ಕಂಡೇ ಇಲ್ಲ.
ಹೌದು ತ್ರಿಜಟೆ, ಹಿಂದೆ ಇವಳಂತೆಯೇ ನಮ್ಮ ಪ್ರಭುಗಳ ಕೋರಿಕೆಯನ್ನು ತಿರಸ್ಕರಿಸಿದ ವೇದವತಿ ಬೆಂಕಿಯಲ್ಲಿ ಸುಟ್ಟು ಹೋದಳು. ಆದರೆ ಇವಳು ಇನ್ನೂ ಸತ್ತಿಲ್ಲ.
ಇನ್ನೆಷ್ಟು ದಿನ ಜಂಬವನ್ನು ತೋರಿಸುತ್ತಾಳೆ? ಅವಧಿ ಮುಗಿದ ನಂತರ ನಮ್ಮ ಪ್ರಭುಗಳಿಗೆ ಒಲಿಯಲೇಬೇಕು, ಇಲ್ಲವೇ ನಮಗೆ ಆಹಾರವಾಗಲೇಬೇಕು.
<laughs> ಹೌದು ಹೌದು, ಎಷ್ಟು ಬೇಗ ಪ್ರಭುಗಳ ಆಜ್ಞೆ ಬರುತ್ತದೆಯೋ, ಎಷ್ಟು ಬೇಗ ಇವಳನ್ನು ತಿಂದು ತೇಗುತ್ತೇವೋ ಎಂದು ಕಾಯುತ್ತಿರುವಿರಿ ಅಲ್ಲವೇ? <laughs> ಇರಲಿ, ಮೊದಲು ಈ ಪಾನೀಯವನ್ನು ತೆಗೆದುಕೊಳ್ಳಿರಿ.
ಪಾನೀಯವೇ?
ತ್ರಿಜಟೆ, ನೀನು ನಮಗೆ ಪಾನೀಯವನ್ನು ತಂದಿರುವೆಯಾ?
ಈ ಪಾನೀಯದಲ್ಲಿ ಅಂತ ವಿಶೇಷತೆ ಏನಿದೆ ತ್ರಿಜಟೆ?
ನೀವು ಹಗಲು ರಾತ್ರಿ ನಿದ್ರೆ ಇಲ್ಲದೆ ಕಾವಲು ಕಾಯುತ್ತಿರುವಿರಿಯಲ್ಲ, ಅದಕ್ಕೆ ಈ ಉಲ್ಲಾಸದಾಯಕವಾಗಿರುವ ಪಾನೀಯವನ್ನು ತಂದಿರುವೆನು.
ಅದು ಸರಿ, ಈ ಪಾನೀಯವನ್ನು ನಾವೇಕೆ ಕುಡಿಯಬೇಕು?
ಏಕೆಂದರೆ ನೀವು ನಿದ್ರೆ ತಡೆಯಲಾರದೆ ಮೈಮರೆತು ನಿದ್ರಿಸುತ್ತಿರುವಾಗ ಈಕೆಯ ಪತಿಯ ಕಡೆಯವರು ಬಂದು ಈಕೆಯನ್ನು ಕರೆದುಕೊಂಡು ಹೋಗಿಬಿಟ್ಟರೆ?
ಅಯ್ಯಯ್ಯೋ, ಹಾಗೇನಾದರೂ ಆದರೆ ಅಷ್ಟೇ, ನಮ್ಮ ಪ್ರಭುಗಳು ನಮ್ಮನ್ನು ಕತ್ತರಿಸಿ ಹಾಕುತ್ತಾರೆ.
ಹೌದೌದು, ನಾವೆಲ್ಲರೂ ಜಾಗರೂಕರಾಗಿರಲೇಬೇಕು.
ಹ್ಮ್
ಅದಕ್ಕೆ ಹೇಳಿದ್ದು, ನಿಮಗೆ ಸ್ವಲ್ಪ ನಿದ್ರೆ, ಸ್ವಲ್ಪ ವಿಶ್ರಾಂತಿ ಬೇಕು, ನವಚೈತನ್ಯ ನಿಮ್ಮ ದೇಹವನ್ನು ತುಂಬಬೇಕು. ಅವೆಲ್ಲವೂ ಈ ಪಾನೀಯದಲ್ಲಿ ಸಿಗುತ್ತದೆ. ತೆಗೆದುಕೊಳ್ಳಿ, ಕುಡಿದು ಸ್ವಲ್ಪ ಹೊತ್ತು ನಿದ್ರಿಸಿರಿ.
ನಾವು ನಿದ್ರಿಸುವಾಗ ಈಕೆಯ ಪತಿಯ ಕಡೆಯವರು ಬಂದು ಈಕೆಯನ್ನು ಕರೆದುಕೊಂಡು ಹೋದರೆ?
ನೀವೆಲ್ಲರೂ ಎಚ್ಚರವಾಗುವವರೆಗೂ ನಾನು ಇಲ್ಲೇ ಇರುವೆನಲ್ಲ. ಯಾರಾದರೂ ಬಂದರೆ ಅವರನ್ನು ಓಡಿಸುವ ಶಕ್ತಿ ನನಗಿಲ್ಲವೇ?
ತ್ರಿಜಟೆ, ನೀನು ಇಲ್ಲಿರುವುದಾದರೆ ನಮಗೇನು ಚಿಂತೆ ಇಲ್ಲ.
ತ್ರಿಜಟೆ, ಕೊಡು ಕೊಡು, ಆ ಪಾನೀಯವನ್ನು ಕುಡಿದು ಸ್ವಲ್ಪ ಹೊತ್ತು ಮಲಗಿ ಏಳುತ್ತೇವೆ.
ಹ್ಮ್, ಬಹಳ ರುಚಿಯಾಗಿದೆ ತ್ರಿಜಟೆ.
ಹ್ಮ್.
ಈ ಮುದಿಶಬರಿಯ ನಿರೀಕ್ಷೆ ಸಫಲವಾಗುವಂತೆ ಮಾಡಲು ಬಂದೆಯ. ನನ್ನ ಜನ್ಮ ಸಾರ್ಥಕಗೊಳಿಸಲು ದಯಪಾಲಿಸಿದೆಯಾ?
ಮಾತೆ, ನಾನು ನಿನ್ನ ಆಶ್ರಮಕ್ಕೆ ಕಾಲಿರಿಸುತ್ತಿದ್ದ ಹಾಗೆ ನೀನು ನನ್ನ ಮೇಲಿರಿಸಿರುವ ಅಪಾರ ಪ್ರೇಮ ನನ್ನ ಅರಿವಿಗೆ ಬಂತು. ಸುದೀರ್ಘ ಕಾಲ ನೀನು ನನಗಾಗಿ ಕಾಯುವಂತೆ ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸು.
ಮಗು ರಾಮ, ಇನ್ನೂ ಎಷ್ಟು ವರ್ಷ ಬೇಕಾದರೂ ಕಾಯುತ್ತಿದ್ದೆ. ಆ ಬ್ರಹ್ಮದೇವನಿಂದ ಇನ್ನೂ ಹೆಚ್ಚಿನ ಆಯಸ್ಸನ್ನು ಪಡೆದು ನಿನಗಾಗಿ ಕಾಯುತ್ತಿದ್ದೆ. ಈಗ ನಾನು ಕಾಯುತ್ತಿದ್ದ ನನ್ನ ದೈವ ನನ್ನ ಕಣ್ಣೆದುರಿಗಿದೆ. ನನ್ನ ಜನ್ಮ ಸಫಲವಾಯಿತು. ಸಫ
ಮಾತೆ, ನಿನ್ನ ಮುಗ್ಧ ಪ್ರೇಮವನ್ನು ಕಂಡು ನಾನು ಮೂಕನಾಗಿದ್ದೇನೆ. ನನ್ನ ಹೃದಯ ತುಂಬಿ ಬರುತ್ತಿದೆ.
ಮಹಾಮುನಿ ಮತಂಗರ ಕರುಣೆಯಿಂದ ನೀನು ಕಡೆಗೂ ಬಂದೆ. ಈ ಮುದಿ ಹೃದಯ ಒಡೆದು ಹೋಗುವಷ್ಟು ಆನಂದವನ್ನು ತಂದೆ.
ಮಾತೆ, ಈ ಅರಣ್ಯದಲ್ಲಿ ನಮಗೆ ನಿಮ್ಮನ್ನು ಕಂಡು ನಮ್ಮ ಹೆತ್ತ ಮಾತೆಯರನ್ನು ಕಂಡಷ್ಟು ಸಂತೋಷವಾಗಿದೆ.
ಹೌದು ಮಾತೆ, ದುಃಖಿತರಾಗಿರುವ ನಮಗೆ ನಿನ್ನ ವಾತ್ಸಲ್ಯ ಸಂಜೀವಿನಿಯಾಗಿದೆ.
ರಾಮಚಂದ್ರ, ನನ್ನ ಗುರು ಸೇವೆಯ ಫಲ ಇಂದು ನನಗೆ ಪ್ರಾಪ್ತವಾಯಿತು. ನಿನ್ನ ದರ್ಶನದಿಂದ ನನ್ನ ತಪಸ್ಸು ಸಿದ್ಧಿಸಿತು. ರಘುನಂದನ, ನಿನ್ನ ಕೃಪಾದೃಷ್ಟಿ ಬಿದ್ದು ನನ್ನ ಜೀವನವೇ ಪಾವನವಾಯಿತು. ನಿನ್ನ ಕೃಪೆಯಿಂದ ನಾನಿನ್ನು ಪುಣ್ಯಲೋಕಗಳಿಗೆ ತೆರಳುತ್ತೇನೆ. ದಯಮಾಡಿ ನನ್ನ ಸತ್ಕಾರವನ್ನು ಸ್ವೀಕರಿಸಬೇಕು.
ಹಾಗೇ ಆಗಲಿ ಮಾತೆ. ನೀನು ನೀಡುವ ವಾತ್ಸಲ್ಯದ ಸತ್ಕಾರ ಭವಿಷ್ಯದಲ್ಲಿ ನಮಗೆ ಶುಭಾಶೀರ್ವಾದವಾಗುತ್ತದೆ.
ಬನ್ನಿ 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 ಬನ್ನಿ.
ಲಕ್ಷ್ಮಣ, ಈ ಶಬರಿಯನ್ನು ಕಂಡರೆ ನನಗೆ ಒಂದು ಕಡೆ ಅಚ್ಚರಿಯಾಗುತ್ತಿದೆ, ಮತ್ತೊಂದು ಕಡೆ ನನ್ನ ಮಾತೆಯರ ನೆನಪಿನಿಂದ ದುಃಖವಾಗುತ್ತಿದೆ.
ಹೌದು ಸಹೋದರ, ಶಬರಿ ಮಾತೆಯ ಮುಗ್ಧ ಭಕ್ತಿಯ ಮುಂದೆ ನಮ್ಮ ದುಃಖ ದೊಡ್ಡದಲ್ಲವೆನಿಸುತ್ತಿದೆ.
ನಿಜ ಸೋದರ, ಶಬರಿಯ ಭಕ್ತಿಯನ್ನು ಕಂಡು ನನ್ನ ದುಃಖ ನಾಚಿ ತಲೆಮರೆಸಿಕೊಳ್ಳಲು ಪ್ರಯತ್ನಿಸುತ್ತಿದೆ.
ಏನು, ಶಬರಿ ಮಾತೆಗೆ ಸಂತೋಷವಾಗುವಂತೆ ನಾವು ನಡೆದುಕೊಳ್ಳಬೇಕು.
ಹೌದು ಲಕ್ಷ್ಮಣ, ಶಬರಿ ಮಾತೆಯ ಆಶ್ರಮದಲ್ಲಿರುವವರೆಗಾದರೂ ನಾನು ನನ್ನ ದುಃಖವನ್ನು ಮರೆಯಲು ಪ್ರಯತ್ನಿಸುತ್ತೇನೆ. ನಡೆ ಹೋಗೋಣ.
ಸೀತೆ, ಹೆದರಬೇಡ. ನಾನು ನಿನ್ನನ್ನು ಹೆದರಿಸಲು ಬಂದಿಲ್ಲ. ಅದಿರಲಿ, ರಾವಣನಿಗೆ ನೀನು ವಶವಾಗಲೇಬೇಕಾದ ಸಂದರ್ಭ ಬಂದರೆ ನೀನೇನು ಮಾಡುವೆ ಸೀತೆ?
ಅದಕ್ಕೆ ಮೊದಲು ಪ್ರಾಣತ್ಯಾಗ ಮಾಡುತ್ತೇನೆ. ಆ ನಿನ್ನ ಪ್ರಭುವಿನಿಂದ ಈ ನನ್ನ ದೇಹ ಅಪವಿತ್ರವಾಗಲು ನಾನು ಖಂಡಿತ ಅವಕಾಶ ಕೊಡುವುದಿಲ್ಲ.
ನಿನಗೆ ಅಂಥ ಪ್ರಸಂಗ ಬರುವುದಿಲ್ಲ ಸೀತೆ. ನಿನ್ನ ಹಿತವನ್ನು ಕೋರುವ ಜನ ಇರುವರೆಂದು ಹೇಳುವುದಕ್ಕೆ ನಾನಿಲ್ಲಿಗೆ ಬಂದಿರುವುದು. ಅದಕ್ಕಾಗಿಯೇ ಈ ರಾಕ್ಷಸಿಯರಿಗೆ ನಿದ್ರೆ ಬರುವ ಪಾನೀಯವನ್ನು ಕೊಟ್ಟಿದ್ದು.
ಇದು ಆ ದುಷ್ಟ ರಾವಣನ ಮಾಯಾಜಾಲವೋ ಅಥವಾ?
ಅಲ್ಲ ಸೀತೆ, ನಾನು ಆ ರಾವಣನ ಸಹೋದರ ಧರ್ಮಾತ್ಮರಾದ ವಿಭೀಷಣನ ಮಗಳು ತ್ರಿಜಟೆ.
ಇದು ನಿಜವೇ?
ನಿಜ. ಇಂಥ ದುಷ್ಕೃತ್ಯ ಮಾಡಬೇಡ, ಸೀತೆಯನ್ನು ಮರಳಿ ರಾಮನ ಬಳಿ ಕಳುಹಿಸು ಎಂದು ನನ್ನ ತಂದೆ ಹೇಳಿದ ಬುದ್ಧಿ ಮಾತುಗಳು ವ್ಯರ್ಥವಾಯಿತು. ಅವನ ಪತ್ನಿ ಮಂಡೋದರಿ ಮತ್ತು ತಾಯಿ ಕೈಕಸಿಯ ಮಾತುಗಳನ್ನು ಅವನು ಕೇಳಲಿಲ್ಲ. ನಿನ್ನನ್ನು ಧೈರ್ಯದಿಂದ ಇರುವಂತೆ ಹೇಳಲು ನನ್ನ ತಂದೆಯವರು ನಿನ್ನ ಬಳಿ ನನ್ನನ್ನು ಕಳುಹಿಸಿದ್ದಾರೆ.
ಅಯ್ಯೋ, ಈ ಲಂಕೆಯಲ್ಲಿ ಯಾರನ್ನು ನಂಬಬೇಕು ಯಾರನ್ನು ನಂಬಬಾರದು ಎಂದು ತಿಳಿಯುತ್ತಿಲ್ಲ. ಮೋಸದಿಂದ ನನ್ನನ್ನು ಸೆಳೆದು ತಂದ ಆ ರಾವಣನ ಕಡೆ ಎಲ್ಲರೂ ಮೋಸಗಾರರೇ ಎಂಬ ಭಾವನೆ ಬರುತ್ತದೆ.
ಕುಳಿತುಕೋ. ರಾಮಚಂದ್ರ, ನಿನ್ನ ಪತ್ನಿ ಸೀತಾದೇವಿಯನ್ನು ಆ ದುಷ್ಟ ರಾಕ್ಷಸ ಅಪಹರಿಸಿಬಿಟ್ಟನೆ. ಪತ್ನಿ ಸಮೇತನಾಗಿ ನಿನ್ನನ್ನು ನೋಡುವ ಭಾಗ್ಯ ನನಗಿಲ್ಲವಾಯಿತು ಕಂದ. ಪತ್ನಿ ವಿಯೋಗದ ದುಃಖದಿಂದ ನೀನದೆಷ್ಟು ನೊಂದಿರುವೆಯೋ ಕಂದ. ನಿನ್ನ ಸಂಕಟಕ್ಕೆ ನನ್ನ ಸಹಾನುಭೂತಿ ಇದೆ.
ಮಾತೆ, ನಿನ್ನ ಶುಭಾಶೀರ್ವಾದದಿಂದ ನನ್ನ ಸೀತೆ ನನಗೆ ಬೇಗ ದೊರಕಬೇಕು.
ದೊರಕುತ್ತಾಳೆ ರಾಮಚಂದ್ರ. ನನ್ನ ಹರಕೆ ನಿನ್ನ ಮೇಲಿದೆ. ನಿನ್ನ ದುಃಖ ಬಹುಬೇಗ ಮುಗಿಯುತ್ತದೆ, ನಿನಗೆ ಶುಭವಾಗುತ್ತದೆ.
ಮಾತೆ, ಈ ಹಣ್ಣುಗಳೆಲ್ಲ ಒಂದು ಕಡೆ ಗಿಣಿ ಕಚ್ಚಿರುವಂತೆ ಕಾಣುತ್ತಿವೆ.
ಅವು ಗಿಣಿ ಕಚ್ಚಿದ ಹಣ್ಣುಗಳಲ್ಲ ಸೌಮಿತ್ರಿ, ನಾನೇ ಕಚ್ಚಿ ನೋಡಿದ ಹಣ್ಣುಗಳು.
ಅಂದರೆ ನೀನು ಕಚ್ಚಿದ ಹಣ್ಣುಗಳನ್ನು ರಾಮನಿಗೆ ತಿನ್ನಲು ಕೊಡುತ್ತಿರುವೆಯಾ?
ಹೌದು ಲಕ್ಷ್ಮಣ, ಅವು ರುಚಿಯಾಗಿವೆಯೋ ಇಲ್ಲವೋ ಎಂದು ಕಚ್ಚಿ ಪರೀಕ್ಷೆ ಮಾಡಿ ರುಚಿಯಾಗಿರುವ ಹಣ್ಣುಗಳನ್ನು ಮಾತ್ರ ಆರಿಸಿಕೊಂಡು ಬಂದಿದ್ದೇನೆ. ನನ್ನ ರಾಮನಿಗೆ ರುಚಿ ಇಲ್ಲದ ಹಣ್ಣುಗಳನ್ನು ಕೊಡಲಾಗುತ್ತದೆಯೇ? ತಿನ್ನು ರಾಮಚಂದ್ರ, ಇವೆಲ್ಲವೂ ತುಂಬಾ ರುಚಿಯಾದ ಹಣ್ಣುಗಳು. ತಿನ್ನು ಕಂದ, ತಿನ್ನು.
ಲಕ್ಷ್ಮಣ, ಶಬರಿ ಮಾತೆಯು ನಮ್ಮ ಮೇಲಿಟ್ಟಿರುವ ಪ್ರೀತಿ ಎಷ್ಟು ವಿಶೇಷವಾಗಿದೆ ನೋಡಿದ್ಯಾ? ಈ ಮಾತೆಯ ಪ್ರೀತಿಯು ಸೇರಿ ಈ ಹಣ್ಣುಗಳು ಇನ್ನಷ್ಟು ರುಚಿಕರವಾಗಿರುತ್ತವೆ. ಎಂತಹ ಭಾಗ್ಯ ನಮ್ಮದು. ನೀನು ತಿನ್ನು ಲಕ್ಷ್ಮಣ.
ಹೆದರಬೇಡ ಸೀತೆ. ರಾವಣನಿಂದ ಬಲಾತ್ಕಾರಕ್ಕೊಳಗಾದ ರಂಭೆಯ ಕಥೆಯನ್ನು ಹೇಳಿ ಈ ರಾಕ್ಷಸಿಯರು ನಿನ್ನನ್ನು ಹೆದರಿಸಿರಬೇಕು. ಆ ವಿಷಯ ಮುಂದೇನಾಯಿತೆಂದು ನಾನು ನಿನಗೆ ಹೇಳುತ್ತೇನೆ. ರಂಭೆ ರಾವಣನಿಂದ ಬಲಾತ್ಕಾರಕ್ಕೆ ಒಳಗಾದ ನಂತರ ತನ್ನ ಪ್ರಿಯಕರನ ಬಳಿ ಹೋದಳು.
ಪ್ರಿಯೆ ರಂಬೆ, ಇದೇನಿದು? ಇದೇನು ನಿನ್ನ ಅವಸ್ಥೆ?
ದಯಮಾಡಿ ನನ್ನನ್ನು ಕ್ಷಮಿಸು.
ರಂಬೆ, ಏನಾಯಿತು? ಈ ನಿನ್ನ ದುಸ್ಥಿತಿಗೆ ಕಾರಣರಾರು? ಹೇಳು ರಂಬೆ, ಹೇಳು.
ಏನೆಂದು ಹೇಳಲಿ? ಆ ಲಂಕೆಯ ರಾವಣ ದೇವಲೋಕದ ಮೇಲೆ ಆಕ್ರಮಣ ಮಾಡಲು ಬಂದು ಒಂದು ಕಡೆ ಬೀಡು ಬಿಟ್ಟಿದ್ದ. ನಾನು ಅದೇ ಮಾರ್ಗದಲ್ಲಿ ನಿನ್ನನ್ನು ಕಾಣಲು ಆತುರದಿಂದ ಬರುತ್ತಿದ್ದೆ. ಆ ಪಾಪಿ ನನ್ನನ್ನು ಕಂಡು ಅಡ್ಡಗಟ್ಟಿದ.
ಆ ದುಷ್ಟನಿಗೆ ಅಷ್ಟೊಂದು ಧೈರ್ಯವೇ? ಧರ್ಮ ಅಧರ್ಮಗಳ ವಿವೇಚನೆ ಇಲ್ಲದ ಆ ದುರುಳನ ಉದ್ದಟತನವನ್ನು ನಾನು ಕೇಳಿದ್ದೇನೆ. ಮುಂದೇನಾಯಿತು?
ನಾನು ನಿನ್ನ ವಿಷಯವನ್ನೆಲ್ಲ ಹೇಳಿದೆ. ನಾನು ನಿನಗೆ ಸೊಸೆಯಾಗುವವಳು ಎಂದು ಸಹ ಹೇಳಿದೆ. ಆದರೆ ಆ ಕಾಮಾಂಧ ನನ್ನನ್ನು ಬಲಾತ್ಕಾರದಿಂದ ಸೆಳೆದು ಹೊಯ್ದ. ನನ್ನ ಪ್ರಾರ್ಥನೆಯನ್ನು ಲೆಕ್ಕಿಸದೆ ತನ್ನ ರಾಕ್ಷಸ ಕೃತ್ಯವನ್ನು ಪ್ರದರ್ಶಿಸಿದ. ದುರ್ಬಲಳಾದ ನಾನು ಅವನಿಂದ ರಕ್ಷಿಸಿಕೊಳ್ಳಲು ಅಸಮರ್ಥಳಾದೆ. ದಯವಿಟ್ಟು ನನ್ನನ್ನು ಕ್ಷಮಿಸು ನಳಕುಬರ, ನನ್ನನ್ನು ಕ್ಷಮಿಸು.
ಮಂಗಳಾಂಗಿ, ನಿನ್ನ ಇಷ್ಟಕ್ಕೆ ವಿರೋಧವಾಗಿ ಆ ದುರಾತ್ಮನಾದ ರಾವಣನು ನಿನ್ನ ಬಲಾತ್ಕರಿಸಿದ್ದಾನೆ. ಅವನ ಆ ನಿರ್ದಯ ಕ್ರೂರ ಕಾರ್ಯಕ್ಕಾಗಿ ಅವನಿಗೆ ಶಾಪವನ್ನು ಕೊಡುತ್ತಿದ್ದೇನೆ. ಇಷ್ಟವಿಲ್ಲದ ಹೆಣ್ಣಿನ ಮೇಲೆ ಆ ದುರುಳ ರಾವಣ ಬಲಾತ್ಕರಿಸಿದೆ ಆದರೆ ಅವನ ತಲೆ ಏಳು ಚೂರಾಗಿ ಒಡೆದು ಹೋಗಲಿ. ಇಷ್ಟವಿಲ್ಲದ ಹೆಣ್ಣಿನ ಮೇಲೆ ಆ ದುರುಳ ರಾವಣ ಬಲಾತ್ಕರಿಸಿದೆ ಆದರೆ ಅವನ ತಲೆ ಏಳು ಚೂರಾಗಿ ಒಡೆದು ಹೋಗಲಿ. ಅವನ ತಲೆ ಏಳು ಚೂರಾಗಿ ಒಡೆದು ಹೋಗಲಿ. ತಲೆ ಏಳು ಚೂರಾಗಿ ಒಡೆದು ಹೋಗಲಿ.
ಹೀಗೆ ಆ ನಳಕುಬರನ ಶಾಪಕ್ಕೆ ರಾವಣ ಗುರಿಯಾದ.
ನಾನೇನು ಮಾಡಲಿ ಪಿತಾಮಹ?
ಕಾರ್ಯಸಾಧನೆಯಾಗುವವರೆಗೂ ಸೀತೆಯನ್ನು ಹಸಿವು ನೀರಡಿಕೆಗಳು ಕಾಡದಂತೆ ನಾನು ಪಾಯಸವನ್ನು ಕೊಡುತ್ತೇನೆ. ಇದನ್ನು ಸೀತೆಗೆ ಕೊಟ್ಟು ಬಾ.
ರಾಮಚಂದ್ರ, ನಿನ್ನನ್ನು ನೋಡಬೇಕೆನ್ನುವುದು, ನಿನಗೆ ಸತ್ಕರಿಸಬೇಕೆನ್ನುವುದು ನನ್ನ ಮಹದಾಸೆಯಾಗಿತ್ತು.
ಹೆದರಬೇಡ ಹೆದರಬೇಡ ರಾಜಕುಮಾರಿ, ನಾವು ಹೇಳಿದಂತೆ ಕೇಳೆ ಮನುಜ ಸುಂದರಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.